Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ಯಜಮಾನ್ರು ಊರಿಗೆ ಹೊರಟರು. ನಮ್ಮೂರಲ್ಲಿ ಅಂದರೆ ದೇವಲಾಪುರದಲ್ಲಿ ಪೂಜೆ ಉತ್ಸವ ಎಲ್ಲ ಇರುತ್ತೆ. ಹಾಗಾಗಿ ಯಜಮಾನ್ರು ಹೊರಟರು, ನಾನು ಹೋಗಂಗಿರಲಿಲ್ಲ. ಹಾಗಾಗಿ ನಾನು ಮತ್ತು ಪಾಪು ಇಬ್ಬರು ಹೋಗಲಿಲ್ಲ. ಹೋಗೋ ಪ್ಲ್ಯಾನ್ ಇತ್ತು, ಆದರೆ ಹೋಗೋಕ್ಕಾಗಲಿಲ್ಲ. ಹಾಗೆಯೇ ಪಪ್ಪಾಯ ಕೂಡ ಕಟ್ ಮಾಡಿ ಇಟ್ಟಿದ್ಲು ನನ್ನ ತಂಗಿ. ಇದು ನೆಕ್ಸ್ಟ್ ಡೇ. ತುಂಬ ಸ್ವೀಟಾಗಿತ್ತು, ಸಖತ್ತಾಗಿತ್ತು ಪಪ್ಪಾಯ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನನೂ ಕೂಡ ಪಪ್ಪಾಯ ತಿಂದ್ವಿ. ಸಿಕ್ ಒಂದು ಎರಡೇನೋ ದಪ್ಪ ದಪ್ಪದು ಹಣ್ಣಾಗಿತ್ತು, ಕಟ್ ಮಾಡಿಕೊಟ್ಟಿದ್ಲು, ತಿಂದ್ವಿ. ಹಾಗೆಯೇ ಇದು ನೋಡಿ, ಇದು ಒಂದಷ್ಟು ದಿನದಿಂದ ನಾನು ಶೂಟ್ ಮಾಡಿರುವಂಥ ವೀಡಿಯೋಗಳು. ಅಮ್ಮನ ಮನೆಗೆ ಬಂದು ಆಲ್ರೆಡಿ ನಾನು ಒಂದು ಐದಾರು ದಿನ ಆಗೋಗಿದೆ. ಎಲ್ಲನೂ ಸೇರಿಸಿ ಹಾಕ್ತಾಯಿದ್ದೀನಿ ವ್ಲಾಗಲ್ಲಿ. ತುಂಬ ದಿನದಿಂದ ಎಡಿಟ್ ಮಾಡೋಷ್ಟು ಟೈಮ್ ಇರಲಿಲ್ಲ ನನಗೆ. ಇದು ನೋಡಿ, ಅಮ್ಮ ತಿಂಡಿಗೆ ಇಡ್ಲಿ ಮತ್ತು ಚಿಕನ್ದು ಗ್ರೇವಿ ಮಾಡಿದರು. ಹಾಗೆಯೇ ಕಬಾಬ್ಗೂ ಕೂಡ ಕಲಸಿಟ್ಟಿದ್ರು. ಇದು ಆಮೇಲೆ ಸಂಜೆ ಮೇಲೆ ಕಬಾಬ್ನ ಫ್ರೈ ಮಾಡ್ತಾಯಿದ್ದೀವಿ. ಅಮ್ಮ ಸಣ್ಣ ಸಣ್ಣದಾಗೆ ಪೀಸ್ನ ಕಟ್ ಮಾಡಿ ಹಾಕ್ತಾರೆ, ಅದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಸಖತ್ತಾಗಿತ್ತು. ಆಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ಅದ್ರ ಮೇಲೆ ಹಾಕ್ಕೊಂಡು ಒಂದು ನಿಂಬೆಹಣ್ಣು ಹಿಂಡ್ಬಿಟ್ಟು ತಿಂದ್ವಿ, ಸಖತ್ತಾಗಿತ್ತು ಟೇಸ್ಟ್ ಅಂತೂ. ತಿನ್ಕೊಂಡು ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಕೂತಿದ್ವಿ. ತುಂಬ ದಿನ ಆಗೋಗಿತ್ತು, ನಾನು ಒಂದು ಹದಿನೈದು ದಿನ ಆಗಿತ್ತಂತ ಅನಿಸುತ್ತೆ ಅಮ್ಮನ ಮನೆಯಿಂದ ಹೋಗಿ ಬೆಂಗಳೂರಿಗೆ ಬಂದು ಇರಲೇ ಇಲ್ಲ ಇಲ್ಲಿ. ಇವಾಗಂತೂ ಒಂದು ವಾರ ಹದಿನೈದು ದಿನ ಇರ್ತೀನಿ. ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕಂಗೊಬ್ರಿಗೆ ಪಾಪು ಆಗಿತ್ತು, ಪಾಪುನೂ ಕೂಡ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ ರಾಮನಗರದಲ್ಲಿ. ಪಾಪುನೆಲ್ಲ ಏನು ತೋರಿಸ್ಲಿಲ್ಲ, ಪಾಪುಗೆ ಇನ್ನೂ ಚಿಕ್ಕ ಮಗು ಅಲ್ವಾ ಅಂತ ಹೇಳ್ಬಿಟ್ಟು. ಇದು ನಮ್ಮ ರಿಲೇಷನ್ನು ಒಬ್ಬರು ಮನೆ ಕಟ್ಟಿಸ್ತಾ ಇದ್ದಾರೆ, ಮನೆಯೂ ಕೂಡ ನೋಡ್ಕೊಂಬರೋಣ ಅಂತ ಇಲ್ಲೇ ಊರಲ್ಲೇ ಹೋಗಿ ಮನೆ ಎಲ್ಲ ಕೂಡ ನೋಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಅಂದರೆ ಸ್ಪೇಷಿಯಸ್ ಆಗಿ ಚೆನ್ನಾಗಿತ್ತು. ನೋಡಿಕೊಂಡು ಆಮೇಲೆ ಅಲ್ಲಿಂದ ಮನೆಗೆ ಬಂದ್ವಿ. ಇಲ್ಲಿ ಊರಲ್ಲಿದ್ದರೆ ಟೈಮ್ ಹೆಂಗೆ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಪಾಪುಗೆ ಹಾಲು ಕುಡಿಸಿ ಮಲಗಿಸ್ಬಿಟ್ರೆ ಮುಗೀತು ನಂದು. ಆಮೇಲೆ ಫೋನ್ ನೋಡ್ಕೊಂಡು ಆರಾಮಾಗಿರ್ಬೋದು. ಅಂದರೆ ಜಾಸ್ತಿ ಕೆಲಸ ಏನಿರಲ್ಲ, ಬಟ್ಟೆ ಒಗಿಬೇಕು ಅಂತಿರಲ್ಲ, ಪಾತ್ರೆ ತೊಳಿಬೇಕು ಅಂತಿರಲ್ಲ. ಅಂದರೆ ಆದಾಗ ಹೆಲ್ಪ್ ಮಾಡ್ಕೊಡ್ತೀನಿ ಅಮ್ಮಂಗೆ ಬಿಟ್ಟರೆ ನಾನೇ ಮಾಡಬೇಕು ಅಂತ ಏನಿರಲ್ವಲ್ಲ, ಟೆನ್ಷನ್ ಇರಲ್ಲ. ಇಲ್ಲ ಅಮ್ಮನ ಮನೇಲಿದ್ದರೆ. ಅಲ್ಲಾದರೆ ಎಲ್ಲ ಕೆಲಸ ನಾನೇ ಮಾಡಬೇಕು. ಬಟ್ಟೆ ಒಗೆಯೋದ್ರಿಂದ ಹಿಡಿದು ಕಸ ಗುಡಿಸು, ಮನೆ ಒರೆಸಿ, ಪಾತ್ರೆ ತೊಳಿ, ಅಡುಗೆ ಮಾಡು, ಇವ್ನಿಗೆ ತಿನ್ನಿಸು, ಇವ್ನು ಮಲಗಿಸು, ಇವ್ನಿಗೆ ಹಾಲು ಕುಡಿಸು, ಇವನು ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಇಲ್ಲಾದರೆ ಅಮ್ಮ ನೋಡ್ಕೊತಾರೆ. ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಮಾಡಿಬಿಟ್ಟು ಅಪ್ಪ ಬಾ ಎತ್ಕೊಂಡು ಹೋಗಿ ಪಾಪುನ ಅಂತ ಅಂದ್ಬಿಟ್ರೆ ಸಾಕು, ಬಂದು ಎತ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ತಿಂಡಿನೂ ಅವರೇ ತಿನ್ಸ್ಕೊತಾರೆ. ನಾನು ಎಷ್ಟು ಗಂಟೆಗಾದರೂ ಎದ್ದು ಕೆಳಗಡೆ ಹೋಗ್ಬೋದು. ಹೇಳ್ತಾರಲ್ಲ, ಅಮ್ಮ ನಮ್ಮ ಅಮ್ಮಂದಿರು ಪಾಪುನ ನೋಡ್ಕೊಳ್ಳೋಷ್ಟು ಸೇಫಾಗಿ ನಾವು ಕೂಡ ನೋಡ್ಕೊಳ್ಳೋಕ್ಕಾಗಲ್ಲ. ಅಮ್ಮ ಅಂತೂ ಫುಲ್ಲು ಚೆನ್ನಾಗಿ ಕೇರ್ ಮಾಡ್ತಾರೆ ಪಾಪುನ. ಮೊಮ್ಮಗ ಅಲ್ವಾ, ನಾವಿಬ್ಬರು ಹೆಣ್ಮಕ್ಳು ಹುಟ್ಬಿಟ್ಟಿದ್ವಿ, ಅಮ್ಮಂಗೆ ಗಂಡು ಮಗು ಆಸೆ ಇತ್ತು. ತುಂಬ ಖುಷಿ ನಮ್ಮಮ್ಮಂಗೆ ಅವನಿಲ್ಲಿದ್ದರೆ. ಅಪ್ಪನೂ ಅಷ್ಟೇ, ಇವನೇನಾದರೂ ಬೆಳಿಗ್ಗೆ ಹೊತ್ತು ಎದ್ದೊಳೋದು ಸ್ವಲ್ಪ ಲೇಟಾಗೋದರೆ ಎದ್ದವನ ನೋಡ್ಕೊಂಬ ನೋಡ್ಕೊಂಬ ಅಂತ ಹೇಳ್ತಾ ಇರ್ತಾರಂತೆ. ನೋಡಿ ಕಬ್ಬು ಹಿಡ್ಕೊಂಡು ಎಲ್ಲರಿಗೂ ಒಂದೊಂದು ಹೊಡ್ಕೊಂಡು ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ಬರ್ತಾ ಇದ್ದಾನೆ. ಇನ್ನು ಪಾಪು ಹಿಡ್ಕೊಂಡಿದ್ದಾನೆ ನೋಡಿ ಕಬ್ಬು, ಅದು ನಾವೇ ಬೆಳೆದಿರೋಂಥದ್ದು, ಹಿಂದೆ ಹಾಕಿದ್ರು ಯಜಮಾನ್ರು, ತುಂಬ ಚೆನ್ನಾಗಿ ಬಿಟ್ಟಿತ್ತಂತೆ. ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲೂ ಕಬ್ಬು ತರಕ್ಕೆ ಹೋಗಿಲ್ಲ, ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡೋಕ್ಕೆಲ್ಲನೂ ಯೂಸ್ ಮಾಡ್ಕೊಂಡ್ರಂತೆ. ಇದು ಅಂದರೆ ಸ್ವಲ್ಪ ಗೇಣು ಕಮ್ಮಿ ಇರುತ್ತಲ್ಲ ಅದಿದೆ ನೋಡಿ, ಅದನ್ನು ಹಂಗೆ ಎತ್ತಿಟ್ಬಿಟ್ಟಿದ್ರು. ಇದು ಒಂದು ಅರ್ಶಿನ ಕುಂಕುಮಕ್ಕೆ ಕೊಡ್ತಾರಲ್ಲ ಗಿಫ್ಟಾಗಿ, ಅದು ಪ್ಲೇಟ್ ಇದು ಸ್ವಲ್ಪ ಎಲ್ಲ ಕಲರ್ ಹೋದಂಗೆ ಆಗಿತ್ತು. ಅದಕ್ಕೆ ಅಮ್ಮ ಒಂಚೂರು ಏನಾದರೂ ಮಾಡಿ ಇದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಗೋಲ್ಡ್ ಸ್ಪ್ರೇ ಇತ್ತು, ನಿಮ್ಗೆ ತೋರಿಸಿದ್ದೆ ಅನಿಸುತ್ತೆ. ಪಾಪು ನಾಮಕರಣ ಟೈಮಲ್ಲೆಲ್ಲ ಒಂದಷ್ಟು ಡಿ ಐ ವೈಗಳೆಲ್ಲ ಮಾಡಿದ್ದೆ, ಆವಾಗ ತೊಗೊಂಬಂದಿದ್ದು. ಇದು ಚೆನ್ನಾಗಿರುತ್ತೆ, ಜಾಸ್ತಿ ದಿನ ಬಾಳಿಕೆನೂ ಬರುತ್ತೆ. ಅದಕ್ಕೆ ಸ್ಪ್ರೇ ಪೇಂಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಗೋಡೆಗೆ ಹಾಕೋಣ ಅಂತ ಪ್ಲ್ಯಾನ್ ಇತ್ತು, ಆಮೇಲೆ ಆ ಗೋಡೆಗೆ ವಾಲ್ಪೇಪರ್ ಹಾಕೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆಯಿತು ಕೊನೆಗೆ. ಅದಕ್ಕೆ ಇದನ್ನು ಒಡೆದ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೀನಿ, ಯೂಸ್ ಆಗುತ್ತೆ. ಅರ್ಶಿನ ಕುಂಕುಮ ಕೊಡೋದಕ್ಕೂ ಯೂಸ್ ಮಾಡ್ಕೋಬೋದು. ಬಣ್ಣ ಹೋಗ್ಬಿಟ್ಟಿತ್ತು, ಹಾಳಾಗ್ಬಿಟ್ಟಿತ್ತಲ್ಲ, ಅದಕ್ಕೆ ಇವಾಗ ಒಂದು ಹೊಸ ಲುಕ್ನ ಕೊಡ್ತಾಯಿದ್ದೀನಿ. ಈ ಥರ ಸ್ಪ್ರೇಗಳೇನಾದ್ರು ತೊಗೊಂಡ್ರೆ ಯೂಸ್ ಆಗುತ್ತೆ, ಏನಾದರೂ ಈ ಥರ ಡಿ ಐ ವೈಗಳು ಮಾಡೋದಿದ್ರೆ. ನೋಡಿ ಇವಾಗ ನೀಟಾಗಿ ಸ್ಪ್ರೇ ಮಾಡಿದ್ದಾಯಿತು. ಇದನ್ನು ಒಣಗೋದಕ್ಕೆ ಬಿಡ್ತೀನಿ, ಒಂದು ಒನ್ ಅವರ್ ಸಾಕು ಅನ್ಸುತ್ತೆ, ಕಂಪ್ಲೀಟಾಗಿ ಒಣಗೋಗುತ್ತೆ. ನೀರು ಮಾತ್ರ ಯೂಸ್ ಮಾಡಬಾರ್ದು ಅದ್ರ ಮೇಲೆ ಅಷ್ಟೇ. ನೋಡಿ ನಮ್ಮ ಮನೆ ತರಲೆ ತಿಮ್ಮ ಆ ಚಿಕ್ಕ ಸೈಕಲ್ ಮೇಲೆ ಕೂತ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ನೋಡಿ ನೋಡಿ ಅದ್ರೊಳಗಡೆ ಏನೋ ಬಟ್ಲೇನೋ ಇಟ್ಟಿದ್ದಾನೆ ಆ ಪುಟ್ಟಿಲಿ. ಆ ಪುಟ್ಟಿ ಮೇಲೆ ಕೂರೋದಕ್ಕೆ ಟ್ರೈ, ಸೈಕಲ್ದು ಹ್ಯಾಂಡ್ಲ್ ಎರಡು ಹಿಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಸರ್ಕಸ್ ಮಾಡ್ತಾ ಇದ್ದಾನೆ. ಕೂಗಿದ್ರೆ ಸಾಕು ನಗ್ತಾನೆ. ಮಕ್ಕಳ ಆಟನೇ ಚೆಂದ ಅಲ್ಲ ಇದು. ಅದು ಇಲ್ಲಿ ಅಮ್ಮನ ಮನೆಗೆ ಬಂದ್ರಂತೂ ಯಾವ ಚೇರು ಬಿಡಲ್ಲ, ಯಾವ ಟೇಬಲ್ ಬಿಡಲ್ಲ, ಮಂಚದ ಮೇಲೆ ಹತ್ತು ಬಿಡ್ತಾನೆ, ದಿವಾನ್ ಕಾಟ್ ಮೇಲೆ ಹತ್ತು ಬಿಡ್ತಾನೆ, ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಹತ್ತು ಬಿಡ್ತಾನೆ. ಹೆಂಗೆ ಅವನು ಅವನ ಮೇಲೆ ಒಂದು ಕಣ್ಣು ಇರಲೇಬೇಕು, ಏನಾದರೂ ಒಂದು ತೀಟೆ ಮಾಡ್ತಾನೇ ಇರ್ತಾನೆ. ಫುಲ್ ಎಂಜಾಯ್ ಮಾಡ್ತಾಯಿದ್ದೆ ನಮ್ಮನ ಮನೇಲಿ. ಇದು ಸಂಜೆ ಅಮ್ಮ ಯೋಗ ಕ್ಲಾಸ್ಗೆ ಹೋಗಿದ್ರು, ನಾನು ಮತ್ತು ನನ್ನ ತಂಗಿ ಪಾಪುನ ಕರ್ಕೊಂಡು ಹಾಗೆ ಸುಮ್ಮನೆ ಒಂದು ರೌಂಡ್ ಹೊಲದ ತನಕ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ರೌಂಡ್ ಹೊಡಿಯೋದಕ್ಕೆ ಹೋಗಿದ್ವಿ. ಅವನು ಸೈಕಲಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೋತಾನೆ, ಆಮೇಲೆ ಸೊಂಟದ ಮೇಲೆ ಎತ್ಕೊಂಡೇ ಓಡ್ಸ್ ಕರ್ಕೊಂಡು ಹೋಗ್ಬೇಕು ಅವನ್ನ. ಜಾಸ್ತಿ ಹೊತ್ತು ಕೂರಲ್ಲ ಸೈಕಲ್ ಮೇಲೆ ಇವಾಗ. ಇದು ನೋಡಿ ನನ್ನ ತಂಗಿ ಬೆಳಗ್ಗೆನೇ ಹೋಗಿ ತರಕಾರಿ ಎಲ್ಲ Shopping ಮಾಡ್ಕೊಂಡ್ಬಂದು ಅದನ್ನು ನೀಟಾಗಿ ಆರ್ಗನೈಸ್ ಮಾಡಿ ಎತ್ತಿಡ್ತಾ ಇದ್ದಾಳೆ. ಗೆಡ್ಡೆಕೋಸು, ಆಮೇಲೆ ಒಂದು ದಪ್ಪದು ಹೂಕೋಸು ತೊಗೊಂಬಂದಿದ್ಲಂತೆ, ಅದನ್ನು ಕಟ್ ಮಾಡಿ ಈ ಥರ ಡಬ್ಬಿಗಳಿಗೆ ಹಾಕಿ ಎರಡಕ್ಕೂ ಎತ್ತಿಡ್ತಾಯಿದ್ದಾಳೆ. ಹಾಗೆಯೇ ಇನ್ನೊಂದು ಏನೋ ತರಕಾರಿ ತೊಗೊಂಬಂದಿದ್ಲು, ಎಲೆಕೋಸು. ಎಲೆಕೋಸಲ್ಲಿ ಅಮ್ಮ ಬಸ್ಸಾರು ಮತ್ತು ಪಲ್ಯ ಎರಡು ಮಾಡಿಬಿಟ್ರು. ಬೆಳಗ್ಗೆನೇ ಮಾಡಿಟ್ಬಿಟ್ರು, ಇನ್ನು ಸಂಜೆ ಗಂಟ ಪಾಪು ನೋಡ್ಕೊಳ್ಳೋದು ಅದು ಇದು ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ರೆಡಿ ಮಾಡಿ ಇಟ್ಬಿಟ್ರಾ. ಇನ್ನೊಂದು ಬರ್ತಡೇ ಒಂದಿತ್ತು, ಅದಕ್ಕೆ ಸ್ವಲ್ಪ ಇಬ್ಬರು ಕೂಡ ಹೆಂಗ ಕಾಣಿಸೋಣ ಅಂದ್ಬಿಟ್ಟು ಕಲರ್ ಹಚ್ಕೊಂಡಿದ್ದೀವಿ ಕೂದಲಿಗೆ. ಅದೇನು ಗೊತ್ತಾ, ನನಗೂ ಅಮ್ಮಂಗೆ ಇಬ್ಬರು ಕೂಡ ಬಿಳಿ ಕೂದಲು ಬಂದುಬಿಟ್ಟಿದೆ. ನನಗೆ ಹಾಸ್ಟೆಲಲ್ಲಿದ್ದಾಗ ಸ್ವಲ್ಪ ನೀರು ವ್ಯತ್ಯಾಸಕ್ಕೆ ಬಿಳಿ ಕೂದಲು ಬಂತು, ಅಮ್ಮಂಗೆ ಇವಾಗ ವಯಸ್ಸಾಯ್ತಲ್ಲ ಬಿಳಿ ಕೂದಲು ಬರ್ತಾಯಿದೆ. ಫಂಕ್ಷನ್ ಇದೆ, ಫಂಕ್ಷನಲ್ಲಿ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಮೆಹಂದಿ ಹಚ್ಕೊಂಡಿದ್ವಿ. ಜಾಸ್ತಿ ಹೊತ್ತು ಬಿಡಲಿಲ್ಲ ನಾನು, ಬೇಗ ವಾಶ್ ಮಾಡ್ಕೊಂಬಿಟ್ಟೆ. ವಿಶಾಲ್ ಮಾರ್ಟಿಗೆ ಹೋಗಿದ್ವಿ, ಬರ್ತಡೇ ಅಂತ ಹೇಳಿದ್ನಲ್ಲ, ಪಾಪು ಗಿಫ್ಟಿಗೆ ಏನಾದರೂ ಬಟ್ಟೆನೇ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಆಟ ಸಾಮಾನು ಕೊಡ್ಸೋಣ ಅಂತ ಅಂದ್ಕೊಂಡೆ. ಆಮೇಲೆ ಸರಿ ಬಟ್ಟೆನೇ ಕೊಡ್ಸೋಣ ಅಂದ್ಬಿಟ್ಟು ವಿಶಾಲ್ ಮಾರ್ಟಿಗೆ ಹೋದ್ವಿ. ವಿಶಾಲ್ ಮಾರ್ಟಲ್ಲಿ ಇದೇನೋ ಸೆವೆಂಟಿ ಪರ್ಸೆಂಟ್ ಸೇಲ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂದಷ್ಟು ಬಟ್ಟೆಗಳು ಈಚೆ ಇಟ್ಟಿದ್ರು. ಇದೆಲ್ಲ ಒಂದು ಸ್ವಲ್ಪ ಮುಟ್ಟಿ ಮುಟ್ಟಿನೇ ಅರ್ಧ ಹಾಳಾಗ್ಬಿಟ್ಟಿತ್ತು ಬಟ್ಟೆ. ನೋಡಿದ್ವಿ ಅಷ್ಟೇ. ಆಮೇಲೆ ಸುಮ್ಮನೆ ಒಳಗೆ ಹೋಗಿ ಒಳಗಡೆ ಹೋಗಿ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಇದು ನೋಡಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಮಿಡ್ಡಿ ಮತ್ತು ಟಾಪು. ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ, ಅದನ್ನು ನಾನು ಕೊಡ್ಸೋಣ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿಕೊಂಡೆ. ಆಮೇಲೆ ನನಗೆ ಇನ್ನೊಂದು ಏನಪ್ಪ ಅಂತಂದರೆ, ಎಲ್ಲರೂ ಈ ಥರ ಮಿಡ್ಡಿ ಟಾಪು ಅದು ಫ್ರಾಕು ಎಲ್ಲನೂ ಕೊಡಿಸ್ತಾ ಇರ್ತಾರೆ, ಒಂದು ಜರ್ಕಿನ್ ಟೈಪ್ ಏನಾದರೂ ಕೊಡ್ಸೋಣ ಅಂತ ಅಂದ್ಬಿಟ್ಟು ಹುಡುಕ್ತಾಯಿದ್ದೆ. ಆಮೇಲೆ ಒಂದು ಸಿಕ್ತು, ಸೆಲೆಕ್ಟ್ ಮಾಡಿ ಅದನ್ನು ನಾನು ತೊಗೊಂಡೆ. ಇವಾಗ ತೋರಿಸಿದ್ನಲ್ಲ ಮಿಡ್ಡಿ, ಅದು ನನ್ನ ತಂಗಿ ತೊಗೊಂಡ್ಲು. ನಾನು ತೊಗೊಂಡಿದ್ದು ರೆಕಾರ್ಡೇ ಮಾಡ್ಕೊಂಡಿಲ್ಲ ಅದನ್ನು ನಿಮಗೆ ತೋರಿಸೋದಕ್ಕೆ. ಆಮೇಲೆ ಸ್ವಲ್ಪ ಇಲ್ಲಿ ಮೆನ್ಸ್ ಸೆಕ್ಷನ್ನು ಇತ್ತು, ನಾನು ಒಂದ್ಸಲಿನೂ ಹೋಗೇ ಇಲ್ಲ ಇಲ್ಲಿ ಒಳಗಡೆ. ಸರಿ ನೋಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಒಂದು ರೌಂಡ್ ಹಾಗೆ ಹೋಗಿ ಎಲ್ಲ ಏನೇನು ಪ್ರೈಸ್ ಇದೆ ಏನು ಅಂತ ನೋಡ್ಕೊಂಬಂದ್ವಿ ಅಷ್ಟೇ. ಇವಾಗೇನು Shopping ಮಾಡೋ ಅವಶ್ಯಕತೆ ಇರಲಿಲ್ಲ, ಸುಮ್ಮನೆ ಹಾಗೆ ನೋಡಿಕೊಂಡು ಬಂದ್ವಿ. ಹಾಗೆ ಸ್ಲಿಪ್ಪರ್ಗಳು ಕೂಡ ಅಷ್ಟೇ, ಎಷ್ಟು ಚೆಂದ, ಎಷ್ಟು ಒಂದಕ್ಕಿಂತ ಒಂದು ಇಷ್ಟ ಆಗುವಂಥದ್ದು, ಚೆನ್ನಾಗಿತ್ತು. ಮತ್ತು ಪ್ರೈಸ್ ನಾವು ಆರಾಮಾಗಿ ಈ ಪ್ರೈಸಿಗೆ ಈ ಸ್ಲಿಪ್ಪರ್ಗಳನ್ನ ತೊಗೋಬೋದು. ಇದು ನೋಡಿ ಹೀಲ್ಸು, ಇದು ಕೂಡ ಚೆನ್ನಾಗಿತ್ತು. ಇದು ಎರಡು ನನಗೆ ನ್ಯೂಡ್ ಶೇಡ್ ಇತ್ತಲ್ಲ, ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ಡ್ರೆಸ್ ಜೊತೆನೂ ಹೋಗುತ್ತೆ. ಇದು ಸ್ಯಾರಿಗೆ ಚೆನ್ನಾಗಿರುತ್ತೆ. ನೋಡಿಕೊಂಡು ಹಾಗೆ ಬಂದ್ವಿ. ಒಂದಷ್ಟು ಶೂಗಳು ಇತ್ತು. ನಾನು ಪಾಪುಗೆ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಯಾವುದಾದ್ರೂ ಅಂತ ಹೇಳಿಬಿಟ್ಟು ಒಂದಷ್ಟು ಹುಡುಕಿ ನೋಡ್ಕೊಂಬಂದಿದ್ದೀನಿ. ಇನ್ನೊಂದ್ಸರಿ ಹೋದಾಗ ಯಾವಾಗಾದ್ರೂ ತೊಗೋಬೇಕು. ಏನು ಗೊತ್ತಾ, ಹೆಣ್ಮಕ್ಳಿಗಂದರೆ ಜಾಸ್ತಿ ಕಲೆಕ್ಷನ್ಸ್ ಇರುತ್ತೆ. ಒಂದು ಫ್ಲ್ಯಾಟ್ ಇರ್ಬೋದು, ಹೀಲ್ಸ್ ಇರ್ಬೋದು, ಶೈನಿಂಗ್ ಶೈನಿಂಗ್ ಇರ್ಬೋದು. ಗಂಡು ಮಕ್ಳಿಗೆ ಸ್ವಲ್ಪ ಕಲೆಕ್ಷನ್ಸ್ ಕಮ್ಮಿ ಅಂತ ಅನಿಸುತ್ತೆ ನನಗೆ. ನೋಡಿ ಇಲ್ಲೊಂದಷ್ಟಿದೆ ಶೂಗಳು. ಇದರಲ್ಲಿ ನನಗಿಷ್ಟ ಆಗಿ ತೋರಿಸ್ತೀನಿ ರೀ ನಿಮಗೆ. ಅದು ಆ ಕಡೆ ಕಾಣಿಸ್ತಾ ಇದೆ ನೋಡಿ, ಸ್ಕೈ ಬ್ಲೂ ಕಲರ್ ಥರ, ಅದಿಷ್ಟ ಆಯಿತು ನನಗೆ ಶೂ ಮಗುಗೆ. ಇದು ನೋಡಿ ಇಲ್ಲಿದೆಯಲ್ಲ, ಅದು ಇಷ್ಟ ಆಯಿತು. ಆದರೆ ಇವಾಗ ಅವನಿಗೆ ಒಂದು ಶೂ ಇದೆ ಬ್ಲ್ಯಾಕ್ ಕಲರ್ದು, ಅದೊಂಚೂರು ಚಿಕ್ಕ ಆದಮೇಲೆ ಈ ಥರ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಒಂದೇ ಸಲ ಒಂದೇ ಸೈಜ್ ತೊಗೊಂಬಂದರೆ ಅಷ್ಟು ಯೂಸ್ ಆಗೋಲ್ಲ. ಏನು ಇವ್ನಿಗೆ ಅಷ್ಟು ಅವಶ್ಯಕತೆ ಇರಲ್ಲ ಶೂದು, ಯಾವಾಗಾರು ಒಂದೊಂದು ಸಲ ಹಾಕೋದಕ್ಕಷ್ಟೇ. ಮನೆ ಹತ್ರ ಹಾಕ್ಸೋದಕ್ಕೆ ಕ್ರಾಕ್ಸ್ ಇದೆ ಒಂದು ರೆಡ್ ಕಲರ್ದು, ಅದನ್ನು ಹಾಕ್ತೀನಿ ಜಾಸ್ತಿ. ಶೂ ಎಲ್ಲ ಏನಷ್ಟು ಯೂಸ್ ಮಾಡಲ್ಲ. ಆಮೇಲೆ ಶಾಪಿಂಗ್ ಎಲ್ಲ ಮಾಡಿಕೊಂಡು ಬಿಲ್ ಹಾಕ್ಸ್ಕೊಂಡು ತೊಗೊಂಡು ಬಂದ್ವಿ. ಹೊರಡ್ಬೇಕಾದ್ರೆ ಹಂಗೆ ಒಂಚೂರು ಏನಾದ್ರು ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇದು ಗೋಬಿ ಮಂಚೂರಿ, ಏನರದು ಬೇಬಿ ಕಾರ್ನ್ ಅಲ್ಲ ಮಶ್ರೂಮ್ದು ಮಂಚೂರಿ, ಒಂದು ಫ್ರೆಂಚ್ ಫ್ರೈಸ್ ಒಂದು ಆರ್ಡ್ರ್ ಮಾಡಿದ್ಲು. ಆಮೇಲೆ ಒಂದು ಜ್ಯೂಸು ಎಲ್ಲನೂ ಕೂತ್ಕೊಂಡು ತಿಂದ್ಬಿಟ್ಟು ಜ್ಯೂಸ್ ಕುಡ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ಬಿಟ್ಟು ಬಂದ್ವಿ. ಮನೆಗೆ ಬಂದಮೇಲೂ ಕೂಡ ನನ್ನ ತಂಗಿ ಒಂದು ಸ್ನ್ಯಾಕ್ಸ್ ಮಾಡಿದ್ಲು. ಇದು ನೋಡಿ ಕ್ಯಾರೆಟು, ಸೌತೆಕಾಯಿ, ಕಡಲೆ ಬೀಜ ಬೇಯಿಸಿರೋದು, ಆಮೇಲೆ ದ್ರಾಕ್ಷಿ, ಈರುಳ್ಳಿ ಎಲ್ಲನೂ ಕೂಡ ಹಾಕಿ ಒಂದು ಚಾಟ್ಸ್ ಮಾಡಿಕೊಟ್ಟಿದ್ಲು. ಚೆನ್ನಾಗಿತ್ತು, ಅದನ್ನು ಕೂಡ ತಿಂದ್ವಿ. ಅಂದರೆ ಅಪ್ಪ ಅಮ್ಮ ತಿಂದಿರ್ಲಿಲ್ವಲ್ಲ ಏನು ತಿಂಡಿ, ಅದಕ್ಕೆ ಮಾಡಿಕೊಟ್ಟಿದ್ಲು. ಆಮೇಲೆ ಎಲ್ಲರೂ ಕೂಡ ಕೂತ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡಿದ್ವಿ. ಇದು ರಾತ್ರಿ ಊಟಕ್ಕೆ ಅನ್ನ ಮತ್ತು ಪಲ್ಯ ಬಸ್ಸಾರು ಮಾಡಿದರು ಅಂತ ಹೇಳಿದ್ನಲ್ಲ ಅಮ್ಮ, ಅದು ಅದನ್ನು ಊಟ ಮಾಡಿದ್ದೆಲ್ಲ ಆಯಿತು. ಇದು ನೆಕ್ಸ್ಟ್ ಡೇ ಡೈರೆಕ್ಟಾಗಿ ಫಂಕ್ಷನ್ನು ಎಲ್ಲಿ ಕನಕಪುರದ ಹತ್ರ ಇದ್ದಿದ್ದು. ಅಪ್ಪ, ನಾನು ಮತ್ತು ಪಾಪು ಮೂರು ಜನ ಗಾಡೀಲಿ ಹೋಗಿದ್ವಿ. ನನ್ನ ತಂಗಿ ಮತ್ತು ಅಮ್ಮ ಇಬ್ಬರು ಬಸ್ಸಲ್ಲಿ ಬಂದಿದ್ದರು. ಅಂದರೆ ಗಾಡಿನ ರಾಮನಗರದಲ್ಲಿ ಹಾಕಿ ಅಲ್ಲಿಂದ ಬಸ್ಸಲ್ಲಿ ಬಂದಿದ್ರಾ. ಬ ಪಾರ್ಟಿ ಅಂತ ಸಖತ್ತಾಗಾಯಿತು. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಪಾಪುಗೆ ನಾನು ಸರಿ ತಿನ್ನಿಸ್ಬಿಟ್ಟೆ. ಅವ್ನು ಫಸ್ಟ್ ಅವ್ನಿಗೆ ಊಟ ಮಾಡಿಸ್ಬಿಟ್ಟು ಅವನ್ನ ರೆಡಿ ಮಾಡಿಬಿಟ್ಟೆ. ಏನು ಫುಲ್ಲು ಕೈ ಕಿತ್ಕೊಳ್ಳೋದು, ಓಡೋಗೋದು, ಫುಲ್ಲು ಪಾರ್ಟಿ ಹಾಲಲ್ಲಿ ಓಡಾಡೋದೇ ಆಗೋಗಿತ್ತು ಇವಂದು. ಇವಾಗ ಅಮ್ಮ ಬಂದ್ರಂತೆ ನನ್ನ ಹಿಂದೆ, ಅವ್ನು ಹಿಡ್ಕೊ ಅಮ್ಮನ ಹಿಡ್ಕೊಳಕ್ಕೆ ಅಂದ್ಬಿಟ್ಟು ಓಡೋಗ್ತಾ ಇದ್ದ. ಊಟನೂ ಅಷ್ಟೇ ನಾನ್ ವೆಜ್ ಮಾಡಿದ್ರ, ಸಖತ್ತಾಗಿತ್ತು ಊಟ ಎಲ್ಲ ಇಷ್ಟ ಆಯಿತು. ಎಲ್ಲ ಐಟಮ್ಗಳು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆಯೇ ನಮ್ಮ ಅತ್ತೆ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಅಪ್ಪ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಎಲ್ಲರೂ ಒಂದೊಂದು ಜೊತೆ ಬಟ್ಟೆಗೆ ಪಾಪುಗೆ ಏನೇನು ಬೇಕು ಎಲ್ಲನೂ ಕೂಡ ತೊಗೊಂಡು ಹೋಗಿದ್ದೆ ನಾವು. ಅಲ್ಲಿಂದ ಫಂಕ್ಷನ್ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆಗೆ, ಅಂದರೆ ನಮ್ಮ ನಮ್ಮ ಅಪ್ಪ ಇದ್ದಾರಲ್ಲ ಅವರ ಅಕ್ಕ, ಅವರ ದೊಡ್ಡಮ್ಮನ ಮಗಳು, ನಮ್ಮ ಅಪ್ಪ ಅವ್ರ ದೊಡ್ಡಮ್ಮನ ಮಗಳು, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಬಂದಿದ್ವಿ. <laughs> ನೋಡಿ ಬರ್ಡೇ ಗರ್ಲು ಪಾಪುಗೆ ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದಾಳೆ. ಮೂತಿ ಮೇಲೆ ಒಂದು ಸ್ವಲ್ಪ ಆಗ್ಬಿಟ್ಟಿದೆ, ಅದನ್ನು ಕೂಡ ಇದರಲ್ಲೇ ಒರೆಸ್ಬಿಟ್ಟು ತಿನ್ನಿಸ್ತಾ ಇದ್ಲು. ಅವಳಂತೂ ಇವ್ನು ನಮ್ಮ ಪಾಪುನ ನೋಡ್ಬಿಟ್ಟು ಫುಲ್ಲು ಖುಷಿಯಾಗೋದ್ಲು, ಶ್ರೀನಿ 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 ಅಂದ್ಕೊಂಡು. ಇದು ನೋಡಿ ನಮ್ಮ ಅತ್ತೆ ಮನೆ, ಇವರು ಹಸು ಎಲ್ಲನೂ ಕೂಡ ಸಾಕಿದ್ದಾರೆ. ತೋರಿಸ್ತೀನಿ ನೋಡಿ, ಹಸುಗಳೆಲ್ಲ ಇದೆ ಹಿಂದೆ. ಪಾಪು ಅಂತೂ ಇಲ್ಲೂ ಕೂಡ ತುಂಬ ಜಾಸ್ತಿ ಎಂಜಾಯ್ ಮಾಡ್ದ. ಅವನಿಗೂ ಮನೆ ದೊಡ್ಡದಿತ್ತಲ್ಲ, ಸುತ್ತ ಎಲ್ಲ ಓಡಾಡಿಕೊಂಡು ಆಟ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ದ.
ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗ್ನ ಬೇಗನೆ ಹಾಕ್ತೀನಿ, ಆಯಿತಾ? ಈ ವ್ಲಾಗ್ ಏನಾದರೂ ಒಂಚೂರು ಇಷ್ಟ ಆಗಿದ್ರು ಕೂಡ like and share and subscribe to my channel. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.